ಘಮ ಘಮ ಅನ್ನೋ ಬಿರಿಯಾನಿ, ಘಮ ಘಮ ಅನ್ನೋ ಬಿರಿಯಾನಿ.
ಖಾಲಿ ಬಿರಿಯಾನಿ ಖಾಲಿ.
ಲಾಸ್ಟ್ ಟೈಮ್ ಹೇಳಿದೆ ಸ್ನೇಹಿತರೆ, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತೆ ಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲಾನೇ ಹಾಕಿ ಬಂದು ಬಿರಿಯಾನಿ ಮಾಡಿ ತೋರಿಸ್ತೀನಿ ಅಂತ. ಅದಕ್ಕೋಸ್ಕರ ಸ್ನೇಹಿತರೆ ಬಂದಿದ್ದೀನಿ. ಐಟಮ್ ಲಿಸ್ಟ್ಗಳು ಅಲ್ಲಲ್ಲೇ ನೋಡ್ಕೊಬಿಡಿ. ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಶುಂಠಿ ತಗೊಂಡಿದ್ದೀನಿ, ಹಸಿಮೆಣಸಿನಕಾಯಿ, ಪಾಲಕ್ಕು, ಮೆಂತ್ಯ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಹಾಕೊಂಡಿದ್ದೀನಿ ಸ್ನೇಹಿತರ. ಪೇಸ್ಟ್ ಮಾಡ್ಕೊಂಡು ಮಡಿಕೊಂಡಿದ್ದೀನಿ. ಆನಂತರ ಈರುಳ್ಳಿ ಆಗ್ಬೋದು, ಸ್ಪೈಸಸ್ ನೀವೆಷ್ಟು ಸ್ಪೈಸಸ್ ವೆರೈಟಿಗಳು ಹಾಕೊಳ್ತೀರಾ ಅಷ್ಟು ಹಾಕೊಳ್ಳಿ. ಆನಂತರ ಒಗ್ಗರಣೆಗೆ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ. ಜೀರಾ ಸಾಂಬಾರು ಮತ್ತೆ ಬಾಸುಮತಿ ರೈಸ್ ಮರಿಬೇಡಿ. ರಾ ರೈಸ್ ಇಲ್ಲ ಸ್ಟೀಮ್ ರೈಸ್ ನಿಮ್ಗೆ ಯಾವ್ದು ಕಂಫರ್ಟಬಲ್ ಇದು ಮಾಡಿ. ರಾ ರೈಸ್ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ ಸ್ನೇಹಿತರೆ. ರಾ ರೈಸ್ ಅಂದ್ರೆ ಒಂದ್ ವರ್ಷದ ಎರಡು ವರ್ಷದ ಹಳೆ ಅಕ್ಕಿ ಇರುತ್ತಲ್ಲ ಆ ಅಕ್ಕಿ ಸ್ನೇಹಿತರೆ. ನೋಡ್ಬೋದು, ಬಿರಿಯಾನಿ ಮಾಡಲು ಎಣ್ಣೆ ಹಾಕಿದೀನಿ. ಎಣ್ಣೆ ಹಾಕಿದ್ಮೇಲೆ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಒಗ್ಗರಣೆಗೆ ಹಾಕಿದ್ದೀನಿ ಸ್ನೇಹಿತರೆ. ಘಮ ಘಮ ಅನ್ನೋ ಒಗ್ಗರಣೆ ಬರ್ಬೇಕು. ಆ ನಂತರ ಸ್ನೇಹಿತರೆ ಈರುಳ್ಳಿ ಜೊತೆ ಆಲ್ಮೋಸ್ಟ್ ಎಲ್ಲಾ ಸ್ಪೈಸಸ್ ಗಳನ್ನ ತಗೊಂಡಿದ್ದೀನಲ್ಲ, ಆ ಸ್ಪೈಸಸ್ ಗಳನ್ನ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಮತ್ತೆ ಬೇಯಿಸ್ಬೇಕು ಸ್ನೇಹಿತರೆ. ಒಂದು ಮೀಡಿಯಂ ಉರಿ, ಅತಿಯಾದಂತ ಉರಿನೂ ಅಲ್ಲ, ಒಂದು ಮೀಡಿಯಂ ಉರಿಯಲ್ಲಿ ಒಳ್ಳೆ ರೋಸ್ಟೆಡ್ ಆಗಿ ಆಗ್ಬೇಕು ಸ್ನೇಹಿತರೆ. ಎಂತ ಅದ್ಭುತ ಬಿರಿಯಾನಿ ಅಂತಂದ್ರೆ biryani biryani biryani, I avoid biryani like Smith biryani ಅನ್ನೋಂಗ ಅದ್ಭುತ ಬಿರಿಯಾನಿನ ನಮ್ಮ ಹೋಟ್ಲಲ್ಲಿ ನಾವು ಮಾಡಿ ಕೊಡ್ತೀವಿ. ಅದಕ್ಕೋಸ್ಕರನೇ ಬಿರಿಯಾನಿ ಇಷ್ಟು ಐಟಮ್ ಮಾಡಿದ್ರಕ್ಕೆ ಸಂಡೇ ವ್ಯಾಪಾರನೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಹಾಗೆ ನಮ್ಮ ವೀಕ್ಷಕರಿಗೂ ಮತ್ತೆ ನನ್ನ ಸಬ್ಸ್ಕ್ರೈಬರ್ಗಳಿಗೂ ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಫ್ಯಾಮಿಲಿಗೂ ಈ ವಿಡಿಯೋನ ಅರ್ಪಣೆನ ಮಾಡ್ತಾ ಇದ್ದೀನಿ.
ಆಯ್ತು, ಆಮೇಲೆ.
ಆಮೇಲೆ ಅಂದ್ರೆ ಈರುಳ್ಳಿ ಹಾಕದ್ಮೇಲೆ ಈರುಳ್ಳಿ ಬೇಯಬೇಕಲ್ವಾ ಸ್ನೇಹಿತರೆ, ಈರುಳ್ಳಿ ಕೂಡ ಬೆಂದಿದೆ. ಆನಂತರ ಇನ್ನೇನ್ ಮಾಡ್ತೀರಾ, ಎಲ್ಲಾ ಐಟಮ್ ಒಂದೇ ಹಾಕ್ಬೋದು ಸ್ನೇಹಿತರೆ. ಈ ಸಮಯದಲ್ಲಿ ಟೊಮೊಟೊ ಹಾಕೊಳ್ಳಿ. ಆನಂತರ ಪೇಸ್ಟ್ ಸ್ನೇಹಿತರೆ, ನಾನು ಆಲ್ರೆಡಿ ಹೇಳ್ದಂಗೆ ಒಳ್ಳೆ ಗ್ರೀನರಿ, ಒಳ್ಳೆ ವ್ಯಾಟಿ ಸ್ಟೈಲು, ಒಳ್ಳೆ ಸೊಪ್ಪು ಎಲ್ಲ ತಿನ್ನೋದು ತುಂಬಾ ಒಳ್ಳೇದ್ರಿಂದ ಆರೋಗ್ಯಕ್ಕೆ. ಎಲ್ಲಾ ತರದ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲಾನು ಹಾಕೊಂಡಿವಿ ಸ್ನೇಹಿತರೆ. ಈ ಸಮಯದಲ್ಲಿ ಹಳ್ಳುಪ್ಪು ಹಾಕ್ಬೇಕು. ಹಳ್ಳುಪ್ಪು ಹಾಕಿ ಮೊಸರು ಹಾಕಿ ಬುಟ್ನ ಅಂತಂದ್ರೆ ಸ್ನೇಹಿತರೆ ಯಾವುದೇ ಆದಂತ ಹಸಿ ಮಸಾಲೆ ಸ್ಮೆಲ್ ಫ್ಲೇವರ್ ಯಾವುದೇ ಕಣ್ಕೊ ಬರಲ್ಲ. ಇದನ್ನ ಚೆನ್ನಾಗಿ ಬೇಯಿಸ್ಬೇಕು. ನಮ್ಮ ದರ್ಶನ್ ಬಂದ ಅವ್ನು ಕೂಡ ಒಂದು ಹೇಳಿ ಆನಂತರ ನನ್ನ ದಿನಚರಿಯಲ್ಲಿ ಕೆಲಸನ ತುಂಬಾನೇ ವೇಗವಾಗಿ ಮಾಡ್ಬೇಕು ಸ್ನೇಹಿತರೆ. ಯಾಕಂದ್ರೆ ಭಾನುವಾರ ಆಗಿರೋದ್ರಿಂದ ಬಿರಿಯಾನಿ ಕ್ರೇಜ್ ಒಂಥರ ಇರುತ್ತೆ. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ಈಗ ಮಸಾಲೆ ಎಲ್ಲ ಬೆಂದಿತ್ತಲ್ಲ, ಈ ರೀತಿ ಎಣ್ಣೆ ಇಟ್ಬಿಡ್ತಾ ಬಿಟ್ಮೇಲೆ ಏನ್ ಮಾಡ್ತೀರಾ, ಹೋಮ್ ಮೇಡ್ ಗರಂ ಮಸಾಲೆ ಇದೆಯಲ್ಲ ನಮ್ದು ಬಿರಿಯಾನಿ ಮಸಾಲೆ, ಅದನ್ನು ಮತ್ತೆ ಸ್ವಲ್ಪ ಲೈಟ್ ಆಗಿ ಗರಂ ಮಸಾಲೆ, ಧನಿಯಾ ಪುಡಿ, ಅರಿಶಿಣ ಪುಡಿನ ಸ್ನೇಹಿತರೆ ಮಿಕ್ಸ್ ಮಾಡ್ತಾ ಇದೀನಿ. ನೋಡ್ಬೋದು ಸ್ನೇಹಿತರೆ, ಇದನ್ನ ಮಿಕ್ಸ್ ಮಾಡಿ ಸ್ವಲ್ಪ ಮಾಡ್ತೀವಿ ಅಂತಂದಾಗ ಈ ಸಮಯದಲ್ಲಿ ಬೇಕಾದ್ರೆ ಚಿಕನ್ ಹಾಕಿ ಬಿಸಿನೀರ್ ಹಾಕಿ ಆಡ್ ಮಾಡ್ಕೊಂಡು ನೆಕ್ಸ್ಟ್ ಅಕ್ಕಿನ ಹಾಕೊಳ್ಳಿ. ದೊಡ್ಡ ಐಟಮ್ ಮಾಡಿದಾಗ ಏನಾಗುತ್ತೆ, ಚಿಕನ್ ಬೆಂದೋಗುತ್ತೆ. ಆ ಕಾರಣಕ್ಕೋಸ್ಕರ ಏನ್ ಮಾಡ್ತೀವಿ, ಈ ಸಮಯದಲ್ಲಿ ನಾವು ನೀರ್ ಹಾಕ್ತೀವಿ. ತಣ್ಣೀರು ಬಿಸಿನೀರು ಎರಡು ಮಾಡ್ಬಿಟ್ಟು ಆನಂತರ ಚಿಕನ್ ಸೋರ್ ಹಾಕ್ತೀವಿ ಸ್ನೇಹಿತರೆ. ಚಿಕನ್ ಸೋರ್ ಹಾಕಿರೋದನ್ನ ನಾವು ಆಡ್ ಮಾಡ್ತೇವೆ. ಈಗ ನೋಡ್ಬೋದು ನೀರ್ ಆಡ್ ಆಗಿದಿಲ್ಲವ, ನೀರ್ ಮಳೆ ಬರ್ಲಿ ಅನ್ನೋ ಗಂಟೆ ಬಿಟ್ಬಿಟ್ಟು ಚಿಕನ್ ಕೂಡ ಅಷ್ಟೇ ಸೋರ್ ಹಾಕಿರ್ತೀವಿ. ಆನಂತರ ಅಕ್ಕಿ ಸ್ನೇಹಿತರೆ, ನಾವೇನ್ ಮಾಡ್ತೀವಿ, ಒಳ್ಳೆ ಶೈನಿಂಗ್ ಬರ್ಲಿ, ಒಂದು ಸಣ್ಣ ರೀತಿಯಾಗಿ ಬರ್ಲಿ ಅಕ್ಕಿ ಅನ್ನೋದಕ್ಕೋಸ್ಕರ ನೆನೆ ಹಾಕಿರ್ತೀವಿ. ಅದನ್ನು ಕೂಡ ನೆನೆ ಹಾಕಿದ್ದೇವೆ. ನೀರ್ ಕೂಡ ಮಳೆ ಬಂತು ಸ್ನೇಹಿತರೆ, ನೀರ್ ಮಳೆ ಬಂತ ಈ ಟೈಮಲ್ಲಿ ಹಾಕ್ತಾ ಇದೀವಿ. ದೊಡ್ಡ ಮಟ್ಟಕ್ಕೆ ಮಾಡ್ತಾ ಇದೀವಿ ಅಂದಾಗ ಚಿಕನ್ ಒಡೆದೋಗುತ್ತಾ, ಆ ಉದ್ದೇಶಕ್ಕೋಸ್ಕರ ಈ ಟೈಮಲ್ಲಿ ಹಾಕ್ತಾ ಇದೀನಿ. ಒಬ್ಬೊಬ್ರು ಉಪ್ಪು ಹುಳಿ ಖಾರ ಹಿಡಿದ್ರು ಕನ್ನಡ ಅಂತಾರೆ. ಅಣ್ಣ ಬರ್ರಣ ನಮ್ಮ ಅಂಗಡಿಗೆ, ಅಡ್ರೆಸ್ ಬೇಕಾ? ಕಮೆಂಟ್ ಹಾಕಿ, ನಾನು ಹೇಳ್ತೀನಿ. ನೋಡ್ಬೋದು, ಅದ್ಭುತವಂತ ಬಿರಿಯಾನಿ ತಿಂದಂತ ಕಸ್ಟಮರ್ ಅಲ್ಲಿ ನೂರಕ್ಕೆ ನೂರ್ ಪರ್ಸೆಂಟ್ ಕೂಡ ಚೆನ್ನಾಗಿದೆ ಅಂತಾನೆ ಹೇಳೋದು. ಯಾಕಂತಂದ್ರೆ ಉಪ್ಪು, ಹುಳಿ, ಖಾರ, ಈಗ ಆಲ್ರೆಡಿ ಉಪ್ಪು ಹಾಕಿದೇವೆ, ಖಾರ ಹಾಕಿದೇವೆ, ಹುಳಿ ಬೇಕಲ್ವಾ ಸ್ನೇಹಿತರ? ನೋಡ್ರಿ, ಈ ಸಮಯದಲ್ಲಿ ಹುಳಿ ಹಾಕ್ತಿದೇವೆ. ಇಂಬೆ ಹುಳಿ ಈ ಸಮಯದಲ್ಲಿ ಯಾಕೆ ಹಾಕ್ತಿವಿ ಅಂತಂದ್ರೆ ಚಿಕನ್ ಹಾಕಿಟ್ಕೊಂಡು ಚಿಕನ್ ಒಡೆದೋಗ್ಬಾರ್ದು ಸ್ನೇಹಿತರ. ಅದಕ್ಕೋಸ್ಕರ ಏನ್ ಮಾಡ್ತೀವಿ, ಇಂಬೆ ಹುಳಿನ ಈ ಸಮಯದಲ್ಲಿ ಹಾಕ್ತಿವಿ. ಉಪ್ಪು, ಹುಳಿ, ಖಾರ ಎಲ್ಲ ಆಗ್ಲಿಲ್ವಾ? ಅಷ್ಟೇ ಸ್ನೇಹಿತರ, ಇಷ್ಟೇ ನಾವು ಬಿರಿಯಾನಿ ಮಾಡೋದ. ನಮ್ ಸೂರ್ಯನು ಕೂಡ ಬಂದ್ ನೋಡ್ತಾ ಇದ್ದಾನೆ. ಹಾಗೆ ಬನ್ನಿ, ನಮ್ ಗೆಳೆಯರು ಕೂಡ ಬಂದಿದ್ದಾರೆ, ಅವ್ರ ಹತ್ರ ಸ್ವಲ್ಪ ಮಾತಾಡೋಣ.
ದುನಿಯಾರ ನೋಡಿ, ಅಲ್ಲಿ ಚಿಕನ್ ಬಿದ್ದಿದೆ ನೋಡಿ, ಸ್ವಲ್ಪ
ಹಾ, ಬೆನ್ನೈತೆ ಬೆನ್ನೈತೆ.
ಬಂದಿದೆಯಾ? ಅಕ್ಕಿ ಹಾಕ್ಬೋದಾ? ನೋಡ್ಬೋದು, ಅಕ್ಕಿ ಎಲ್ಲ ನಾವು ನೀಟಾಗಿ ಸೋರ್ ಹಾಕೊಂಡಿದ್ದೀವಿ. ಈಗ ಬಿರಿಯಾನಿ ಮಾಡ್ತಾ ಇದ್ದೀವಿ.
ದಮ ದಮ ಅಂತ ಹಾಕಿ ಅಕ್ಕಿನ.
ಫ್ರೆಂಡ್ಸ್, ಭರತ್ ಅವರು ಬಿರಿಯಾನಿ ಬಿರಿಯಾನಿ ಅಂಗಡಿ ಮಾಡ್ಬೇಕು ಅಂದ್ಬಿಟ್ಟು ಅಲ್ಲಿ ಬಂದು ಬಿರಿಯಾನಿ ಮಾಡೋದ ನೋಡ್ಕೊಳ್ತಾ ಇದಾರೆ. ಹಾಂ, ನೋಡ್ಬೋದು, ಅಕ್ಕಿ ಹಾಕಿದ್ದೀವಿ. ಚಿಕನ್ ಕೂಡ ಯಾವ ರೀತಿಯಾಗಿ ಬೆಂದಿದೆ ಅನ್ನೋದ ನೋಡಿ. ಘಮ ಘಮ ಅನ್ನೋ ಬಿರಿಯಾನಿ ಬಿರಿಯಾನಿ.
ದಮ ದಮ ಅನ್ನೋ ಬಿರಿಯಾನಿ, ಘಮ ಘಮ ಅನ್ನೋ ಬಿರಿಯಾನಿ. ಬಿರಿಯಾನಿ, ಓ ಬಿರಿಯಾನಿ.
ಸ್ವಲ್ಪ ಜನ ಕಮೆಂಟ್ ಹಾಕ್ತಾರೆ, ಅವ್ರ ಬಗ್ಗೆ ನಾನು ತಲೆಕೆಡಿಸ್ಕೊಳ್ಳಲ್ಲ. ಯಾಕೆಂದ್ರೆ ನಮ್ಮ ಸ್ನೇಹಿತರು ನಮ್ಮ ವಿಡಿಯೋ ನೋಡೋಕೋಸ್ಕರ ಎಷ್ಟೋ ಜನ ಕಾಯ್ತಾ ಇರ್ತಾರೆ. ಅವ್ರಿಗಾಗಿ ಈ ವಿಡಿಯೋನ ನಾನು ತೋರಿಸ್ತಾ ಇದೀನಿ ಸ್ನೇಹಿತರೆ. ನೋಡಿ, ಬಿರಿಯಾನಿ ದಮ್ಗೆ ಕೂಡ ರೆಡಿ ಆಯ್ತು. ಈ ಸಮಯದಲ್ಲಿ ಸ್ನೇಹಿತರೆ ದಮ್ ಕಟ್ಬೇಕಾದ್ರೆ ಸ್ವಲ್ಪ ಬ್ಲಾಕ್ ಪೆಪ್ಪರ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ದಮ್ಮ ಕಟ್ನ ಅಂದ್ರೆ ಸ್ನೇಹಿತರೆ ಒಂದ್ ಇಪ್ಪತ್ತೈದು ಇಪ್ಪತ್ತೈದು ನಿಮಿಷ ದಮ್ಮ ಕಟ್ಬಿಡಿ. ಹಾಗೆ ಅಲ್ಟಾ ಹೊಡಿತಿದೆ. ನಮ್ಮ ಸ್ನೇಹಿತರು ನನ್ನ ವಿಡಿಯೋನ ಮಾಡಿದ್ದಾರೆ. ನೋಡ್ಬೋದು ಸ್ನೇಹಿತರೆ, ಬಿರಿಯಾನಿ ಕೂಡ ಘಮ ಘಮ ಅನ್ನೋ ಬಿರಿಯಾನಿ ರೆಡಿ ಆಗಿತ್ತು. ಒಂದ್ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗದೆ. ಆ ನಂತರ ಸೂರ್ಯನಾಗಮನ ಇತ್ತು. ಸೂರ್ಯನ್ಗೊಂದು ನಮಸ್ಕಾರ ಮಾಡಿ ನಮ್ಮ ಸ್ನೇಹಿತರು ಅಲ್ಲೇ ಕೂತಿದ್ರು, ಬಿರಿಯಾನಿಗೋಸ್ಕರ ವೇಟ್ ಮಾಡ್ತಿದ್ರು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅದು ಕೂಡ ಬಿರಿಯಾನಿ ನೋಡ್ಬೋದು. ಆಮೇಲೆ ಅತಿ ಹೆಚ್ಚು ವಿಡಿಯೋ ನಾವು ಮಾಡಕ್ಕಾಗ್ಲಿಲ್ಲ. ಯಾಕೆಂದ್ರೆ ಸ್ನೇಹಿತರ, ಹೋಟೆಲ್ ಕೆಲಸ ಅಂತಂದ್ರೆ ಅದು ಭಾನುವಾರ ಅಂತಂದ್ರೆ ಕೆಲಸ ಯಾವ ರೀತಿಯಾಗಿರುತ್ತೆ ಅನ್ನೋದು ಹೇಳೋಂಗೆ ಇಲ್ಲ. ನೋಡಿ, ಆನಂತರ ನಮ್ಮ ನಂದಿ ಅಣ್ಣವ್ರು ಬಂದ್ರು, ಗಾಡಿಗಳೆಲ್ಲ ಬಂದಿದ್ದು. ಬೆಳಗ್ಗೆ ಬೆಳಗ್ಗೆನೆ ಬಿರಿಯಾನಿ ತಿಂತಾರಂತ ಕಸ್ಟಮರ್ಗಳು ಅವರು ಕೂಡ ಹ್ಯಾಪಿ, ನಾನು ಕೂಡ ಹ್ಯಾಪಿ. ಯಾಕೆಂದ್ರೆ ಸ್ನೇಹಿತರೆ, ಆಲ್ರೆಡಿ ಮಾಡಿದಂತ ಬಿರಿಯಾನಿ ಅಲ್ಲೇ ಕಾಲ್ ಭಾಗ ಖಾಲಿ ಆಗಿತ್ತು. ಈಗ ನೋಡಿ ಫುಲ್ಲೇ ಖಾಲಿ ಹೋಗೈತೆ. ಅಷ್ಟೇ ಸ್ನೇಹಿತರೆ, ಭಾನುವಾರ ಅಂದ್ರೇನೆ ಹಾಗೆ ಅದ್ಭುತವಂತ ಬಿರಿಯಾನಿನ ನಮ್ಮ ಹೋಟೆಲ್ಲಿ ಮಾಡಿ ಕೊಟ್ಟಿದ್ದೇವೆ. ನಮ್ಮ ಕಾರ್ತಿಕ್ ಅವರು ಕೂಡ ಲಾಸ್ಟ್ ಅಲ್ಲಿ ನಾಷ್ಟ ಮಾಡ್ಕೊಂಡು ಫೈನಲ್ ಆಗಿ ಅವರು ಕೂಡ ಹೋಗ್ತಾ ಇದಾರೆ. ನಮ್ಮ ದಿನಚರಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ಬೋದು. ಫೈನಲ್ ಆಗಿ ಸ್ವಲ್ಪ ದೋಸೆ ಇಟ್ಟು ಹೋಯ್ತು, ಅದನ್ನ ಇನ್ನೊಂದು ಅರ್ಧ ಗಂಟೆ ದೋಸೆ ಹಾಕಿ ಎಲ್ಲಾನು ಖಾಲಿ ಮಾಡಿದ್ದೇವೆ. ಫೈನಲ್ ಆಗಿ ಇನ್ನೇನಿದೆ ಕೆಲಸ, ಪಾತ್ರೆ ತೊಳೆಯುವ ಕೆಲಸ ಸ್ನೇಹಿತರೆ, ಅದನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಿ ಇವತ್ತು ಭಾನುವಾರದಿಂದ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋಕ್ಕೋಸ್ಕರ ನಾವು ಇವತ್ತಿನ ಹಾಫ್ ಡೇ ರಜಾ ಮಾಡ್ಕೊಂಡು ನೆಮ್ಮದಿಯಾಗಿದ್ದು, ನೀವು ಕೂಡ ನೆಮ್ಮದಿಯಾಗಿರಿ. ಸದ್ಯಕ್ಕೆ ಹೋಗಿದ್ ಬರ್ತೀನಿ. ಟಾಟಾ, ಬಾಯ್ ಬಾಯ್.
ಅಷ್ಟೇ.